ಓಂ ಶ್ರೀಮತ್ ಲಕ್ಷ್ಮ್ಯೈ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವ ವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ತಮಗೆಲ್ಲರಿಗೂ ದಿನ ಮಂಗಳ ದರ್ಶನಕ್ಕೆ ಸ್ವಾಗತ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟ ಐಶ್ವರ್ಯಗಳನ್ನು ಕರುಣಿಸಲಿ. ಇಂದಿನ ನಮ್ಮ ವಿಶೇಷ ವಿಭಾಗದಲ್ಲಿ ನಾವು ನವದುರ್ಗಾ ದೇವಿಯ ಒಂಬತ್ತು ಅವತಾರಗಳಲ್ಲಿ ಒಂದಾದ ಚಂದ್ರಘಂಟಾ ದೇವಿಯ ಮಹತ್ವ ಮತ್ತು ಮಂತ್ರ ಕೇಳೋಣ. ಚಂದ್ರಘಂಟಾ ದೇವಿಯು ಧೈರ್ಯ ಮತ್ತು ಶಕ್ತಿಯ ಸಂಕೇತ. ಭಯ, ದುಃಖ ನಿವಾರಣೆ ಮಾಡುತ್ತಾರೆ. ಓಂ ಚಂದ್ರಘಂಟಾಯ ನಮಃ ಇಂದು ಈ ಮಂತ್ರವನ್ನು ಹೇಳಿಕೊಳ್ಳಬೇಕು. ಇಂದಿನ ಪಂಚಾಂಗವನ್ನು ನೋಡೋಣ ಬನ್ನಿ. ಇಂದಿನ ಪಂಚಾಂಗವನ್ನು ನೋಡೋಣ ಬನ್ನಿ. ಇಂದು ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದು ಸೂರ್ಯೋದಯ ಬೆಳಿಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷಕ್ಕೆ ಆಗಿದ್ದು, ಸೂರ್ಯಾಸ್ತ ಸಂಜೆ ಆರು ಗಂಟೆ ಹತ್ತು ನಿಮಿಷಕ್ಕೆ ಆಗಲಿದೆ. ಸೂರ್ಯನ ರಾಶಿ ಕನ್ಯಾ ಮತ್ತು ಚಂದ್ರನ ರಾಶಿ ತುಲಾ ಆಗಿದೆ. ಇಂದಿನ ಅಶುಭ ಅವಧಿಗಳು: ರಾಹುಕಾಲ ಮಧ್ಯಾಹ್ನ ಮೂರು ಹನ್ನೊಂದರಿಂದ ನಾಲ್ಕು ನಲವತ್ತೊಂದರವರೆಗೆ ಇರುತ್ತದೆ. ಯಮಗಂಡ ಕಾಲ ಬೆಳಿಗ್ಗೆ ಒಂಬತ್ತು ಹನ್ನೆರಡರಿಂದ ಹತ್ತು ನಲವತ್ತೊಂದರವರೆಗೆ ಇರುತ್ತದೆ ಮತ್ತು ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಹನ್ನೊಂದರಿಂದ ಒಂದು ನಲವತ್ತೊಂದರವರೆಗೆ ಇರುತ್ತದೆ. ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೊಂದು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷದವರೆಗೆ. ಆದ್ದರಿಂದ ಇಂದಿನ ಈ ಶುಭ ಸಮಯದಲ್ಲಿ ದೇವರ ಪೂಜೆ, ಹವನ ಹೋಮಗಳು, ಹೊಸ ಕಾರ್ಯಾರಂಭ ಮಾಡಿದರೆ ಅತ್ಯುತ್ತಮ ಫಲ ದೊರೆಯುತ್ತದೆ. ಈಗ ರಾಶಿ ಫಲಗಳ ಬಗ್ಗೆ ತಿಳಿಯೋಣ ಬನ್ನಿ. ಮೇಷರಾಶಿಯವರು ಇಂದು ನಿಮ್ಮ ವೃತ್ತಿಯಲ್ಲಿ ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸಲು ಉತ್ತಮ ದಿನ. ಕೆಲಸದಲ್ಲಿ ಗಮನ ನೀಡಿ, ಶಾಂತವಾಗಿ ಮುನ್ನಡೆಸಿರಿ. ಆರೋಗ್ಯದಲ್ಲಿ ತಲೆನೋವು ಅಥವಾ ಒತ್ತಡ ಇರಬಹುದು. ಹೆಚ್ಚುವರಿ ನೀರು ಕುಡಿಯಿರಿ, ವಿಶ್ರಾಂತಿ ತೆಗೆದುಕೊಳ್ಳಿ. ಪ್ರೀತಿ ವಿಷಯದಲ್ಲಿ ಭಾವನೆಗಳು ತೀವ್ರವಾಗಬಹುದು. ಕೋಪಕ್ಕೆ ತಿರುಗಿಕೊಳ್ಳಬೇಡಿ. ಕುಟುಂಬದ ನಿರೀಕ್ಷೆಗಳಿಗೆ ಸಮತೋಲನ ತರಲು ಪ್ರಯತ್ನಿಸಿ. ಸಣ್ಣ ಕಲಹಗಳನ್ನು ದೂರವಿಡಿ. ಹಣಕಾಸಿನಲ್ಲಿ ಎಚ್ಚರಿಕೆ, ಹೊಸ ಆದಾಯದ ಅವಕಾಶಗಳಿವೆ. ಸಣ್ಣ ಪ್ರಯಾಣಗಳು ಉತ್ತಮ, ದೀರ್ಘ ಪ್ರಯಾಣದಿಂದ ಆಯಾಸ ಆಗಬಹುದು. ಮಂಗಳ, ಗುರು ಮತ್ತು ಬುಧ ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ ಎರಡು, ಏಳು, ಹನ್ನೊಂದು. ಬಣ್ಣ ಕೇಸರಿ ಮತ್ತು ಬಿಳಿ. ಶುಭ ಸಮಯ ಬೆಳಿಗ್ಗೆ ಒಂಬತ್ತರಿಂದ ಹನ್ನೊಂದು. ಉತ್ತಮ ದಿಕ್ಕು ಪೂರ್ವ ಮತ್ತು ಉತ್ತರ. ಆರಾಧಿಸಬೇಕಾದ ದೇವರು ಅಡೆತಡೆ ತಪ್ಪಿಸಲು ಶ್ರೀ ಗಣೇಶ. ಓಂ ಗಣೇಶಾಯ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ಶುಭ ಪಡೆಯಿರಿ.
ವೃಷಭ ರಾಶಿಯವರು ಇಂದು ನಿಮ್ಮ ವೃತ್ತಿಯಲ್ಲಿ ಸ್ಥಿರತೆ ಸಿಗಲಿದೆ. ಹೊಸ ಯೋಜನೆಗಳನ್ನು ತಾಳ್ಮೆಯಿಂದ ಮುನ್ನಡೆಸಿರಿ. ಆರೋಗ್ಯದಲ್ಲಿ ಹೊಟ್ಟೆ ಸಂಬಂಧಿತ ತೊಂದರೆ ಸಂಭವಿಸಬಹುದು. ಹೆಚ್ಚು ವಿಶ್ರಾಂತಿ ಮತ್ತು ತಾಜಾ ಆಹಾರವನ್ನು ಆಯ್ಕೆ ಮಾಡಿ. ಪ್ರೀತಿಯಲ್ಲಿ ಸಣ್ಣ ಕಲಹಗಳು ಸಂಭವಿಸಬಹುದು. ಬೇಗ ಪರಿಹಾರ ಮಾಡಿ, ಕೋಪಕ್ಕೆ ಅವಕಾಶ ಕೊಡಬೇಡಿ. ಕುಟುಂಬದಲ್ಲಿ ಹಿರಿಯರ ಮಾತನ್ನು ಕೇಳಿ ಒಗ್ಗಟ್ಟಾಗಿರಿ. ಹಣಕಾಸಿನಲ್ಲಿ ಎಚ್ಚರಿಕೆ, ಹೊಸ ಆದಾಯದ ಅವಕಾಶಗಳು ಸಿಗಬಹುದು. ಚಿಕ್ಕ ಪ್ರಯಾಣಗಳು ಉತ್ತಮ, ದೀರ್ಘ ಪ್ರಯಾಣವನ್ನು ತಪ್ಪಿಸಿ. ಶುಕ್ರ ಮತ್ತು ಚಂದ್ರ ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ ಆರು ಒಂಬತ್ತು, ಬಣ್ಣ ಹಸಿರು ಮತ್ತು ಬಿಳಿ. ಶುಭ ಸಮಯ ಬೆಳಿಗ್ಗೆ ಹತ್ತರಿಂದ ಹನ್ನೆರಡು. ಉತ್ತಮ ದಿಕ್ಕು ಪೂರ್ವ. ಆರಾಧಿಸಬೇಕಾದ ದೇವರು ಶ್ರೀ ಲಕ್ಷ್ಮಿ. ಓಂ ಶ್ರೀಂ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ಶುಭ ಪಡೆಯಿರಿ. ಮಿಥುನ ರಾಶಿಯವರು ಇಂದು ಹೊಸ ಪರಿಚಯಗಳು ಮತ್ತು ಸ್ನೇಹಗಳು ನಿಮ್ಮ ದಿನವನ್ನು ಉತ್ತಮ ಮಾಡಬಹುದು. ವೃತ್ತಿಯಲ್ಲಿ ಹೊಸ ಯೋಜನೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ಉತ್ತಮ ಸಮಯ. ಆರೋಗ್ಯದಲ್ಲಿ ಚಳಿ ಅಥವಾ ಶೀತದ ತೊಂದರೆ ಎಚ್ಚರಿಕೆ. ಪ್ರೀತಿಯಲ್ಲಿ ಸಂತೋಷ, ಸಂಗಾತಿಯ ಬೆಂಬಲ ಸಿಗುತ್ತದೆ. ಕುಟುಂಬದಲ್ಲಿ ಒಗ್ಗಟ್ಟು. ಹಣಕಾಸಿನಲ್ಲಿ ಲಾಭದ ಸಾಧ್ಯತೆ. ಸಣ್ಣ ಪ್ರಯಾಣಗಳು ಉತ್ತಮ, ದೀರ್ಘ ಪ್ರಯಾಣವನ್ನು ತಪ್ಪಿಸಿ. ಬುಧ ಮತ್ತು ಗುರುಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ ಮೂರು ಐದು, ಬಣ್ಣ ಹಳದಿ ಮತ್ತು ಹಸಿರು. ಶುಭ ಸಮಯ ಮಧ್ಯಾಹ್ನ ಹನ್ನೆರಡರಿಂದ ಎರಡು. ಉತ್ತಮ ದಿಕ್ಕು ಉತ್ತರ. ಆರಾಧಿಸಬೇಕಾದ ದೇವರು ಶ್ರೀ ಗಣೇಶ. ಓಂ ಗಣೇಶಾಯ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ಶುಭ ಪಡೆಯಿರಿ. ಕಟಕ ರಾಶಿಯವರು ಇಂದು ಕೆಲಸದಲ್ಲಿ ಒತ್ತಡ ಇರಬಹುದು. ಶಾಂತಿಯುತ ಮನಸ್ಸಿನಿಂದ ಕಾರ್ಯ ಮಾಡಿ. ಆರೋಗ್ಯದಲ್ಲಿ ಜೀರ್ಣಕ್ರಿಯೆ ಸಮಸ್ಯೆ, ಆಹಾರ ನಿಯಮ ಪಾಲಿಸಿ. ಪ್ರೀತಿಯಲ್ಲಿ ಭಾವನೆಗೆ ಮೌಲ್ಯ ನೀಡಿ. ಸಂಗಾತಿ ಅಥವಾ ಗೆಳೆಯರೊಂದಿಗೆ ಜಾಗರೂಕತೆ ಇರಲಿ. ಕುಟುಂಬದಲ್ಲಿ ಸಣ್ಣ ಕಲಹ ತಪ್ಪಿಸಿ. ಮನಸ್ಸಿನಲ್ಲಿ ಶಾಂತಿ ಇರಲಿ. ಹಣಕಾಸಿನಲ್ಲಿ ಎಚ್ಚರಿಕೆ, ಹೊಸ ಆದಾಯದ ಅವಕಾಶ ಬರಲಿದೆ. ಪ್ರಯಾಣದಲ್ಲಿ ಎಚ್ಚರಿಕೆ, ಚಿಕ್ಕ ಪ್ರಯಾಣಗಳು ಉತ್ತಮ. ಚಂದ್ರ ಮತ್ತು ಮಂಗಳ ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ ಎರಡು ಏಳು, ಬಣ್ಣ ಬಿಳಿ ಮತ್ತು ಬೆಳ್ಳಿ. ಶುಭ ಸಮಯ ಬೆಳಿಗ್ಗೆ ಏಳರಿಂದ ಒಂಬತ್ತು. ಉತ್ತಮ ದಿಕ್ಕು ಪೂರ್ವ. ಆರಾಧಿಸಬೇಕಾದ ದೇವರು ಶ್ರೀ ಮಂಗಳೇಶ್ವರ. ಓಂ ಅಂ ಬೂಂ ಭವಾಯ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ಶುಭ ಪಡೆಯಿರಿ.
ಮಹಿಳೆಯರು ಯಾರಿಗೂ ಗೊತ್ತಿಲ್ಲದಂಗೆ ಸಾಲ ಮಾಡ್ಬಿಟ್ಟಿರ್ತೀರ. ಅದನ್ನ ಹೇಗ್ ತೀರ್ಸೋದು ಅಂತ ಸಿಕ್ಕಾಪಟ್ಟೆ ಪೇಚಾಡ್ತಾ ಇರ್ತೀರ. ಆದ್ರೆ ನಿಮ್ ಜಾತಕದಲ್ಲಿ ಆ ಸಾಲನ ತೀರಿಸ್ಬೋದು ಅಂತ ತಿಳ್ಕೊಳ್ಬೇಕಾ? ಈ ಕೂಡಲೇ astrolight ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಎಕ್ಸ್ಪರ್ಟ್ ಜೊತೆ ಮಾತಾಡಿ, ಮೊದಲ ಕರೆ ಉಚಿತ.
ಸಿಂಹ ರಾಶಿಯವರು ಇಂದು ಕೆಲಸದಲ್ಲಿ ಮೆಚ್ಚುಗೆ ಸಿಗುತ್ತದೆ. ಹೊಸ ಅವಕಾಶಗಳ ದಿನ. ಆರೋಗ್ಯ ಉತ್ತಮ, ಶಕ್ತಿಯುಳ್ಳ ದಿನ. ಪ್ರೀತಿಯಲ್ಲಿ ಸಂತೋಷ್, ಸಂಗಾತಿಯ ಬೆಂಬಲ, ಕುಟುಂಬದಲ್ಲಿ ಒಗ್ಗಟ್ಟು, ಹಣಕಾಸಿನಲ್ಲಿ ಲಾಭದ ಸಾಧ್ಯತೆ, ಪ್ರಯಾಣ ಸುಖಕ. ಸೂರ್ಯ ಮತ್ತು ಗುರು ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ ಒಂದು ಒಂಬತ್ತು. ಬಣ್ಣ ಕೆಂಪು ಮತ್ತು ಕಿತ್ತಳೆ. ಶುಭ ಸಮಯ ಬೆಳಿಗ್ಗೆ ಎಂಟರಿಂದ ಹತ್ತು. ಉತ್ತಮ ದಿಕ್ಕು ಪೂರ್ವ. ಆರಾಧಿಸಬೇಕಾದ ದೇವರು ಶ್ರೀ ಚಂದ್ರಮಣಿಯನ್ನು. ಓಂ ಚಂದ್ರಾಯ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ಶುಭ ಪಡೆಯಿರಿ. ಕನ್ಯಾ ರಾಶಿಯವರು ಇಂದು ವೃತ್ತಿಯಲ್ಲಿ ಹೊಸ ಅವಕಾಶ ಸಿಗಬಹುದು. ಕೆಲಸದಲ್ಲಿ ಶ್ರದ್ಧೆಯಿಂದ ಮುನ್ನಡೆಸಿರಿ. ಆರೋಗ್ಯದಲ್ಲಿ ಚರ್ಮ ಸಂಬಂಧಿತ ತೊಂದರೆ, ವಿಶ್ರಾಂತಿ ಅಗತ್ಯ. ಪ್ರೀತಿಯಲ್ಲಿ ಒಗ್ಗಟ್ಟು, ಸಂಗಾತಿಯ ಬೆಂಬಲ ಸಿಗುತ್ತದೆ. ಕುಟುಂಬದಲ್ಲಿ ಸಂತೋಷ, ಹಣಕಾಸಿನಲ್ಲಿ ಲಾಭ, ಪ್ರಯಾಣದಿಂದ ಪ್ರಯೋಜನ. ಬುಧ ಮತ್ತು ಶನಿ ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ ಐದು ಎಂಟು. ಬಣ್ಣ ಹಸಿರು ಮತ್ತು ನೀಲಿ. ಶುಭ ಸಮಯ ಬೆಳಿಗ್ಗೆ ಹನ್ನೊಂದರಿಂದ ಒಂದು. ಉತ್ತಮ ದಿಕ್ಕು ಉತ್ತರ. ಆರಾಧಿಸಬೇಕಾದ ದೇವರು ಶ್ರೀ ಸರಸ್ವತಿ. ಓಂ ಐಂ ಸರಸ್ವತ್ಯೈ ನಮಃ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿ ಶುಭ ಪಡೆಯಿರಿ. ತುಲಾ ರಾಶಿಯವರು ಇಂದು ಕೆಲಸದಲ್ಲಿ ಸಹೋದ್ಯೋಗಿಗಳ ಸಹಕಾರ ಸಿಗುತ್ತದೆ. ಶ್ರದ್ಧೆಯಿಂದ ನಿಮ್ಮ ಯೋಜನೆಗಳನ್ನು ಪೂರ್ಣಗೊಳಿಸಿ. ಆರೋಗ್ಯದಲ್ಲಿ ತೂಕ ಹೆಚ್ಚಳ, ನಿಯಮ ಪಾಲನೆ ಮಾಡಿ. ಪ್ರೀತಿಯಲ್ಲಿ ಸಂತೋಷ್, ಕುಟುಂಬದಲ್ಲಿ ಶಾಂತಿ, ಹಣಕಾಸಿನಲ್ಲಿ ಹೊಸ ಒಪ್ಪಂದ ಸಾಧ್ಯ, ಪ್ರಯಾಣ ಲಾಭಕರ. ಶುಕ್ರ ಮತ್ತು ಬುಧ ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ ಆರು ಒಂಬತ್ತು. ಬಣ್ಣ ನೀಲಿ ಮತ್ತು ಬಿಳಿ. ಶುಭ ಸಮಯ ಸಂಜೆ ನಾಲ್ಕರಿಂದ ಆರು. ಉತ್ತಮ ದಿಕ್ಕು ಪೂರ್ವ. ಆರಾಧಿಸಬೇಕಾದ ದೇವರು ಶ್ರೀ ಲಕ್ಷ್ಮಿಯನ್ನು ಆರಾಧಿಸಿ. ಓಂ ಶ್ರೀಂ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ಶುಭ ಪಡೆಯಿರಿ. ವೃಶ್ಚಿಕ ರಾಶಿಯವರು ಇಂದು ವೃತ್ತಿಯಲ್ಲಿ ಒತ್ತಡ ಇರಬಹುದು. ಶಾಂತಿಯುತ ಮನಸ್ಸಿನಿಂದ ಕಾರ್ಯ ಮಾಡಿ. ಆರೋಗ್ಯದಲ್ಲಿ ರಕ್ತದ ಒತ್ತಡದ ಎಚ್ಚರಿಕೆ, ನಿಯಮ ಪಾಲಿಸಿ. ಪ್ರೀತಿಯಲ್ಲಿ ಚಂಚಲತೆ, ಸಂಗಾತಿಯ ಭರವಸೆ ಪಡೆದು ಒಪ್ಪಿಸಿ. ಕುಟುಂಬದಲ್ಲಿ ಶಾಂತಿ, ಹಣಕಾಸಿನಲ್ಲಿ ನಿಧಾನ ಲಾಭ, ಪ್ರಯಾಣ ತಪ್ಪಿಸಿ. ಮಂಗಳ ಮತ್ತು ಶನಿ ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ ಎಂಟು ಒಂಬತ್ತು. ಬಣ್ಣ ಕೆಂಪು ಮತ್ತು ಕಪ್ಪು. ಶುಭ ಸಮಯ ಮಧ್ಯಾಹ್ನ ಒಂದರಿಂದ ಮೂರು. ಉತ್ತಮ ದಿಕ್ಕು ಉತ್ತರ. ಆರಾಧಿಸಬೇಕಾದ ದೇವರು ಶ್ರೀ ಭೈರವ್. ಓಂ ಭೈರವಾಯ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ಶುಭ ಪಡೆಯಿರಿ.
ಕುಜ ದೋಷ, ರಾಹು ದೋಷ ಪರಿಹಾರ ಮಾಡ್ಕೊಂಡಿದೀವಿ, ಆದ್ರೂ ಕೂಡ ಮದ್ವೆ ಫಿಕ್ಸ್ ಆಗ್ತಾ ಇಲ್ಲ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಈಗ್ಲೇ astrolight ಆಪ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. ನುರಿತ ಪಂಡಿತರ ಜೊತೆ ಮಾತನಾಡಿ. ಮೊದಲ ಕರೆ ಉಚಿತ.
ಧನು ರಾಶಿಯವರು ಇಂದು ವೃತ್ತಿಯಲ್ಲಿ ಪ್ರಗತಿ ಸಿಗುತ್ತದೆ. ಶ್ರಮ ಮತ್ತು ದೃಢತೆಯಿಂದ ಕಾರ್ಯ ಮಾಡಿ. ಆರೋಗ್ಯ ಉತ್ತಮವಾಗಿದೆ. ಪ್ರೀತಿಯಲ್ಲಿ ಸಂತೋಷ ಮತ್ತು ಸಂಗಾತಿಯ ಬೆಂಬಲ ಸಿಗುತ್ತದೆ. ಕುಟುಂಬದಲ್ಲಿ ಒಗ್ಗಟ್ಟು, ಹಣಕಾಸಿನಲ್ಲಿ ಉತ್ತಮ ಅವಕಾಶ, ಪ್ರಯಾಣ ಲಾಭಕರ. ಗುರು ಮತ್ತು ಸೂರ್ಯಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ ಮೂರು ಒಂಬತ್ತು. ಬಣ್ಣ ಹಳದಿ ಮತ್ತು ಕೇಸರಿ. ಶುಭ ಸಮಯ ಬೆಳಿಗ್ಗೆ ಆರರಿಂದ ಎಂಟು. ಉತ್ತಮ ದಿಕ್ಕು ಪೂರ್ವ. ಆರಾಧಿಸಬೇಕಾದ ದೇವರು ಶ್ರೀ ವಿಷ್ಣು. ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ಶುಭ ಪಡೆಯಿರಿ. ಮಕರ ರಾಶಿಯವರು ಇಂದು ವೃತ್ತಿಯಲ್ಲಿ ಹೊಸ ಒಪ್ಪಂದಗಳು ಯಶಸ್ವಿಯಾಗಬಹುದು. ಶ್ರಮದಿಂದ ಮುನ್ನಡೆಸಿರಿ. ಆರೋಗ್ಯದಲ್ಲಿ ಹಲ್ಲು ಅಸ್ಥಿ ತೊಂದರೆ, ಎಚ್ಚರಿಕೆ ವಹಿಸಿ. ಪ್ರೀತಿಯಲ್ಲಿ ಶಾಂತಿ, ಕುಟುಂಬದಲ್ಲಿ ಸಣ್ಣ ಕಲಹ ತಪ್ಪಿಸಿ. ಹಣಕಾಸಿನಲ್ಲಿ ಜಮಾವಣೆ, ಪ್ರಯಾಣ ವಿಳಂಬ. ಶನಿ ಮತ್ತು ಮಂಗಳ ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ ನಾಲ್ಕು ಎಂಟು. ಬಣ್ಣ ಕಪ್ಪು ಮತ್ತು ನೀಲಿ. ಶುಭ ಸಮಯ ಸಂಜೆ ಆರರಿಂದ ಏಳು. ಉತ್ತಮ ದಿಕ್ಕು ಉತ್ತರ. ಆರಾಧಿಸಬೇಕಾದ ದೇವರು ಶ್ರೀ ಶನಿ. ಓಂ ಶನಿಶ್ಚರಾಯ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ಶುಭ ಪಡೆಯಿರಿ. ಕುಂಭ ರಾಶಿಯವರು ಇಂದು ಕೆಲಸದಲ್ಲಿ ಹೊಸ ತಂತ್ರಜ್ಞಾನದಿಂದ ಲಾಭ. ಶ್ರಮದಿಂದ ಕೆಲಸ ಮಾಡಿ. ಆರೋಗ್ಯದಲ್ಲಿ ನಿದ್ರೆ ಕೊರತೆ, ಎಚ್ಚರಿಕೆ ವಹಿಸಿ. ಪ್ರೀತಿಯಲ್ಲಿ ಭಾವನೆ ತೀವ್ರ, ಸಂಗಾತಿಯ ಮಾತು ಗಮನಿಸಿ. ಕುಟುಂಬದಲ್ಲಿ ಒಗ್ಗಟ್ಟು, ಹಣಕಾಸಿನಲ್ಲಿ ಲಾಭ, ಪ್ರಯಾಣ ಉತ್ತಮ. ಶನಿ ಮತ್ತು ರಾಹು ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ ನಾಲ್ಕು ಏಳು. ಬಣ್ಣ ನೀಲಿ ಮತ್ತು ಕಪ್ಪು. ಶುಭ ಸಮಯ ಬೆಳಿಗ್ಗೆ ಹತ್ತರಿಂದ ಹನ್ನೆರಡು. ಉತ್ತಮ ದಿಕ್ಕು ಉತ್ತರ. ಆರಾಧಿಸಬೇಕಾದ ದೇವರು ಶ್ರೀ ಬ್ರಹ್ಮ. ಓಂ ಬ್ರಹ್ಮಾಯ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ಶುಭ ಪಡೆಯಿರಿ. ಮೀನ ರಾಶಿಯವರು ಇಂದು ವೃತ್ತಿಯಲ್ಲಿ ಕಲಾತ್ಮಕ ಸಾಧನೆ ಸಾಧ್ಯ. ಶ್ರದ್ಧೆಯಿಂದ ಕಾರ್ಯ ಮಾಡಿ. ಆರೋಗ್ಯದಲ್ಲಿ ಜಲಜನಿತ ತೊಂದರೆ, ಎಚ್ಚರಿಕೆ ವಹಿಸಿ. ಪ್ರೀತಿಯಲ್ಲಿ ಸಂತೋಷ, ಸಂಗಾತಿಯ ಬೆಂಬಲ ಸಿಗುತ್ತದೆ. ಕುಟುಂಬದಲ್ಲಿ ಸುಖ, ಹಣಕಾಸಿನಲ್ಲಿ ನಿಧಾನ ಸುಧಾರಣೆ, ಪ್ರಯಾಣ ಲಾಭಕರ. ಗುರು ಮತ್ತು ಚಂದ್ರಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ ಎರಡು ಮೂರು ಒಂಬತ್ತು. ಬಣ್ಣ ಹಸಿರು ಮತ್ತು ನೀಲಿ. ಶುಭ ಸಮಯ ಸಂಜೆ ಐದರಿಂದ ಏಳು. ಉತ್ತಮ ದಿಕ್ಕು ಪೂರ್ವ. ಆರಾಧಿಸಬೇಕಾದ ದೇವರು ಶ್ರೀ ವರಾಹ. ಓಂ ವರಾಹಾಯ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ಶುಭ ಪಡೆಯಿರಿ. ಇದೇ ಇಂದಿನ ಹನ್ನೆರಡು ರಾಶಿಗಳ ಫಲ. ಪ್ರಿಯ ಪ್ರೇಕ್ಷಕರೇ, ನೀವು ಎಲ್ಲರೂ ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ಹಾಗೂ ಸಕಲ ಶುಭಗಳಿಂದ ತುಂಬಿರಲಿ ಎಂದು ಹೃದಯಪೂರ್ವಕವಾಗಿ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು.